ಓಂ ಶ್ರೀ ಗುರುಭ್ಯೋ ನಮಃ. ಭೂ ವಿರಾಟ ಪುರಸ್ವಾಮಿನ್ ಶರಚಕ್ರೇಶ್ವರ ಪ್ರಭು ಪರಾತ್ಪರ ಗುರುವಂದೇ ಕುಮಾರೇಶ ಕೃಪಾನಿಧಯೇ. ಸಂಗೀತ ಸಾಗರಂ ಚೈವ ಸಾಹಿತ್ಯಭೂಷಣಂ ತತಃ ಲಿಂಗಪೂಜಾ ಸದಾನಂದಂ ವಂದೇ ಪಂಚಾಕ್ಷರ ಗುರುವರಂ ವಂದೇ ಪುಟ್ಟರಾಜ ಗುರುವರಂ. ಪ್ರಥಮದೊಳಗ ಗುರುತ್ರಯರನ್ನು ಎನ್ನ ವರನ್ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು ಬಸವಾದಿ ಪ್ರಮಥರನ್ನು ನಮ್ಮ ಜಗತ್ತಿನ ಅನೇಕ ದಾರ್ಶನಿಕರನ್ನು ಎನ್ನ ಮನೋಮಂದಿರದೊಳಗೆ ಸ್ಮರಣೆ ಮಾಡಿಕೊಂಡು ಅಂಧರ ಬಾಳಿನಲ್ಲಿ ಗುರುವಿನ ಪಾತ್ರ, ಅಂಧರ ಬಾಳಿನಲ್ಲಿ ಗುರುವಿನ ಪಾತ್ರ ಅದು ನಿಜಕ್ಕೂ ಕೂಡ ಬಹಳ ದೊಡ್ಡದು ಅನ್ನುವಂಥದ್ದು. ಅಂಧರ ಬಾಳಿನೊಳಗೆ ಗುರುವಿನ ಪಾತ್ರ ತುಂಬಾ ಹಿರಿದಾದದ್ದು. 12ನೇ ಶತಮಾನದೊಳಗೆ ಬಸವಣ್ಣನವರು ಪ್ರತಿಯೊಬ್ಬರಿಗೂ ಕೂಡ ಕಾಯಕವನ್ನು ಕೊಟ್ಟರು. ಎಲ್ಲರೂ ಕೂಡ ಕಾಯಕವನ್ನು ಮಾಡಿ ಕಾಯಕದಿಂದ ಬರ್ತಕ್ಕಂತಹ ಒಂದು ಹಣವನ್ನು ಅವರು ತಮ್ಮ ಜೀವನಕ್ಕೆ ಉಪಯೋಗ ಮಾಡಿಕೊಂಡು ಅದರ ಜೊತೆಗೆ ಆ ದಾಸೋಹವನ್ನು ಮಾಡಿ ಸತ್ಪಾತ್ರಕ್ಕೆ ಸಲ್ಲುವಂಗ ಮಾಡಿದರು. ಪ್ರತಿಯೊಬ್ಬರು ಕೂಡ ಕಾಯಕವನ್ನು ಮಾಡೇ ಬದುಕಬೇಕು ಅನ್ನುವಂತಹ ಒಂದು ಕಾಯಕದ ಒಂದು ಕಾನ್ಸೆಪ್ಟನ್ನು ಕೊಟ್ಟಿರ್ತಕ್ಕಂಥವ್ರು 12ನೇ ಶತಮಾನದ ಬಸವಣ್ಣನವರು. ಅದಕ್ಕೆ ಅವ್ರನ್ನ ವಿಶ್ವಗುರು, ಕಾಯಕ ಯೋಗಿ ಅಂತ ಹೇಳಿ ಕರೀತಾರೆ. ಹಂಗ 20ನೇ ಶತಮಾನದೊಳಗೆ ಬಂದಂತಹ ಅವರಂತೆಯೇ ಇರ್ತಕ್ಕಂತಹ ಕಾರುಣಿಕ ಶಿವಯೋಗಿ ಅವ್ರು ಯಾರು ಅಂದ್ರೆ ಹಾನಗಲ್ಲ ಗುರುಕುಮಾರೇಶ್ವರ ಮಹಾಸ್ವಾಮಿಗಳವರು. ಇವರು ಯಾವಾಗಲೂ ಕೂಡ ಸಮಾಜ ಸಮಾಜ ಸಮಾಜವೆಂದು ಸಮಾಜಕ್ಕಾಗಿಯೇ ತಮ್ಮನ್ನು ತಾವು ಅರ್ಪಿಸಿಕೊಂಡಿರ್ತಕ್ಕಂತಹ ಸಮತಾಭಾವಿ ಆಗಿರ್ತಕ್ಕಂಥವ್ರು ಇವರೇ ಹಾನಗಲ್ಲ ಶಿವಯೋಗಿಗಳು.
ಇವರು ಅಂಧರಿಗೂ ಕೂಡ ಕಾಯಕವನ್ನು ಕೊಡಬೇಕು. ಅವರು ಅಸಮರ್ಥರಲ್ಲ, ಅವರು ಕೂಡ ಈ ಜಗತ್ತಿನೊಳಗೆ ಕಾಯಕ ಮಾಡಿ ಬದುಕಬೇಕು, ಅವರು ಯಾರಿಗೂ ಕೂಡ ಹೊರೆಯಾಗಬಾರದು ಅನ್ನುವಂತಹ ಒಂದು ದೃಷ್ಟಿಯನ್ನು ಇಟ್ಟುಕೊಂಡು ಕಾಡಶೆಟ್ಟಿ ಹಳ್ಳಿಗೆ ಬಂದು ಅಲ್ಲಿ ಇರ್ತಕ್ಕಂತಹ ಎರಡು ಅಂಧ ಮಕ್ಕಳನ್ನು ಕರೆದುಕೊಂಡು ಹೋಗಿ, ಒಬ್ಬರ ಹೆಸರು ಗುರುಬಸವಯ್ಯ, ಮತ್ತೊಬ್ಬರ ಹೆಸರು ಗದ್ದಿಗಯ್ಯ ಅಂತ ಹೇಳಿ ಆ ಎರಡು ಮಕ್ಕಳನ್ನು ಅವರು ಕರೆದುಕೊಂಡು ಹೋಗಿ ಏನು ಮಾಡ್ತಾರಪ್ಪ ಅಂದ್ರೆ ಸಂಗೀತ ವಿದ್ಯೆಯನ್ನು ಕಲಿಸ್ತಾರೆ. ಯಾಕಂದ್ರೆ ಅಂಧರು ಇವತ್ತು ಬದುಕಬೇಕು ಅನ್ನೋದಾದ್ರೆ ಅದು ಸಂಗೀತದಿಂದಲೇ ಸಾಧ್ಯ. ಯಾಕಂದ್ರೆ ಇವತ್ತು ಆ ಸಂಗೀತ ಪ್ರತಿಯೊಬ್ಬರಿಗೂ ಕೂಡ ಬೇಕು. ಸಂಗೀತ ಬರೀ ಮನುಷ್ಯರಿಗಷ್ಟೇ ಅಲ್ಲ, ಪ್ರಾಣಿ ಪಕ್ಷಿ ಗಿಡ ಮರ ಇಡೀ ಪ್ರಕೃತಿಗೆ ಸಂಗೀತ ಅಂತಕ್ಕಂಥದ್ದು ಬೇಕೇ ಬೇಕು. ಹಾಗಾಗಿ ಆ ಸಂಗೀತದಿಂದಲೇ ಅಂಧರು ಬದುಕಬೇಕು ಅನ್ನುವಂತಹ ಒಂದು ದೃಷ್ಟಿಯೊಂದಿಗೆ ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ವಿದ್ಯೆಯನ್ನು ಕಲಿಸ್ತಾರೆ. ಆ ಮಕ್ಕಳಿಗೆ ವಿದ್ಯೆಯನ್ನು ಕಲಿಸಿ ಅವ್ರನ್ನ ಗಾನ ಯೋಗಿಗಳನ್ನಾಗಿ ಮಾಡಿ ಗಾನ ಯೋಗಿ ಪಂಚಾಕ್ಷರಿಯನ್ನಾಗಿ ಮಾಡ್ತಾರೆ. ಮಾಡಿ ಅವರು ಪಂಚಾಕ್ಷರಿ ಗವಾಯಿಯನ್ನಾಗಿ ಮಾಡಿ ಏನು ಹೇಳ್ತಾರಪ್ಪ ಅಂದ್ರೆ, ಪಂಚಾಕ್ಷರಿ ಗವಾಯಿ, ನೀನು ಇಂದಿನಿಂದ ಸಮಾಜದ ಅಂಧ ಅನಾಥರ ಬಾಳಿಗೆ ಬೆಳಕಾಗಬೇಕು ಅಂತ ಹೇಳ್ತಾರೆ. ಇಂದಿನಿಂದ ನೀನು ನನ್ನ ಮಗ ಅಲ್ಲ, ಶಿವಯೋಗ ಮಂದಿರದ ಮಗ ಅಲ್ಲ, ನೀನು ಸಮಾಜದ ಮಗ, ನೀನು ಸಮಾಜಕ್ಕಾಗಿಯೇ ಬದುಕಬೇಕು ಅನ್ನುವಂತಹ ಮಾತನ್ನು ಹೇಳಿ ಬರೀ ಅಂಧರಿಗಷ್ಟೇ ಅಲ್ಲ, ಸಾಕಷ್ಟು ಅನಾಥರಿಗೆ ಮತ್ತು ಕುಂಟರಿಗೆ, ದೀನ ದಲಿತ ಮಕ್ಕಳಿಗೆ ನೀನು ಬೆಳಕಾಗಬೇಕು ಅಂತ ಹೇಳಿ ಅವ್ರನ್ನ ಸಮಾಜಕ್ಕೆ ಬಿಡ್ತಾರೆ. ಇವತ್ತು ಹಾನಗಲ್ ಕುಮಾರಸ್ವಾಮಿಗಳವರು ಇರದೇ ಇದ್ದಿದ್ರೆ ಪಂಚಾಕ್ಷರಿ ಗವಾಯಿಗಳವರು ಇರ್ತಿರ್ಲಿಲ್ಲ. ಪಂಚಾಕ್ಷರಿ ಗವಾಯಿಗಳವರು ಇರದೇ ಇದ್ದಿದ್ರೆ ಇವತ್ತು ಪುಟ್ಟರಾಜ ಗವಾಯಿಗಳವರು ಇರ್ತಿದ್ದಿಲ್ಲ. ಇವತ್ತು ಸಂಗೀತ ಅಂತಕ್ಕಂಥದ್ದು ಎಲ್ಲರ ಕೇಳ್ತೀವಿ ಅನ್ನೋದಾದ್ರೆ ಅದಕ್ಕೆ ಕಾರಣ 20ನೇ ಶತಮಾನದ ಕಾರುಣಿಕ ಶಿವಯೋಗಿ ಹಾನಗಲ್ಲ ಗುರುಕುಮಾರೇಶ್ವರ ಮಹಾಸ್ವಾಮಿಗಳವರು ಅನ್ನುವಂತಹ ಮಾತು. ಅವರು ಹಾಕಿಕೊಟ್ಟಿರ್ತಕ್ಕಂತಹ ಕಾಯಕವನ್ನು ಶ್ರದ್ಧಾ ನಿಷ್ಠೆಯಿಂದ ಪಂಚಾಕ್ಷರಿ ಗವಾಯಿಗಳವರು ಮಾಡ್ತಾರೆ. ಎಲ್ಲ ಅಂಧ ಅನಾಥರನ್ನ ಕಟ್ಟಿಕೊಂಡು ಒಂದು ಸಂಚಾರ ಪಾಠಶಾಲೆಯನ್ನು ಮಾಡ್ತಾರೆ. ಅದನ್ನು ನೋಡಿ ಬಸರಿ ಗಿಡದ ವೀರಪ್ಪನವರು ಏನು ಮಾಡ್ತಾರೆ ಅಂದರೆ ಅವ್ರನ್ನ ಗದಗಿಗೆ ಕರ್ಕೊಂಬಂದು ಗದಗಿನೊಳಗೆ ತಮ್ಮದೇ ಆಗಿರ್ತಕ್ಕಂತಹ ಒಂದು ಜಾಗವನ್ನು ಕೊಟ್ಟು ಇಲ್ಲೇ ನೀವು ಉಳ್ಕೋಬೇಕ್ರಿ, ಇಲ್ಲೇ ನಿಮ್ಮ ಶಿಷ್ಯರು ಉಳಿಬೇಕು ಅಂತ ಹೇಳಿ ಇವತ್ತು ಅವರು ಜಾಗವನ್ನು ಕೊಟ್ಟು ಇವತ್ತು ವೀರೇಶ್ವರ ಪುಣ್ಯಾಶ್ರಮ ಮಾಡ್ಯಾರ. ಇವತ್ತು ವೀರೇಶ್ವರ ಪುಣ್ಯಾಶ್ರಮ ಅಲ್ಲಿ ಐತೆ ಅನ್ನೋದಾದ್ರೆ ಅದಕ್ಕೆ ಕಾರಣ ಬಸರಿ ಗಿಡದ ವೀರಪ್ಪನವರು ಅನ್ನುವಂತಹ ಮಾತನ್ನು ಈ ಸಂದರ್ಭದೊಳಗೆ ಹೇಳಲೇಬೇಕಾಗುತ್ತದೆ. ಅವರ ಸ್ಮರಣೆಯನ್ನು ಕೂಡ ನಾವು ಈ ಸಂದರ್ಭದೊಳಗೆ ಮಾಡಲೇಬೇಕು ಅನ್ನುವಂಥದ್ದು. ಹಾಗಾಗಿ ಅಹರ್ನಿಶೆ ಅಂದ್ರೆ ಹಗಲು ರಾತ್ರಿ ಸಮಾಜಕ್ಕಾಗಿಯೇ ದುಡಿದು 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 ತಮ್ಮ ಜೀವನವನ್ನು ಅಂಧ ಅನಾಥರ ಶ್ರೇಯೋಭಿವೃದ್ಧಿಗಾಗಿ ತಮ್ಮನ್ನು ತಾವು ಅರ್ಪಿಸಿಕೊಂಡು ಹೆಂಗ ಶ್ರೀಗಂಧ ತೇದು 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 ಎಲ್ಲರಿಗೂ ಕಂಪನ್ನು ಬೀರ್ತದಲ್ಲ, ಹಾಗೆ ತಮ್ಮನ್ನು ತಾವು ತೇದು ಇವತ್ತು ನಮ್ಮ ಬೆಳಕಿಗೆ ಒಂದು ಶ್ರೀಗಂಧವಾಗಿ ಇವತ್ತು ಹೊಸ ಕಂಪನ್ನು ಕೊಟ್ಟಿರ್ತಕ್ಕಂಥವರು ಪಂಚಾಕ್ಷರಿ ಗವಾಯಿಗಳವರು. ಅವರ ನಂತರ ಪುಟ್ಟರಾಜ್ ಗವಾಯಿಗಳವರು ಅನೇಕ ಸಂಗೀತ ದಿಗ್ಗಜರನ್ನು ಈ ಪ್ರಪಂಚಕ್ಕೆ ಕೊಟ್ಟಾರ ಅನ್ನುವಂಥದ್ದು. ಇವತ್ತು ನೋಡ್ರಿ, ಪಂಡಿತ್ ಎಂ ವೆಂಕಟೇಶ್ ಕುಮಾರ್ ಅವರಾಗಿರ್ಬೋದು, ಡಿ ಕುಮಾರ್ ದಾಸ್ ಗವಾಯಿಗಳವರಾಗಿರ್ಬೋದು, ಇನ್ನು ಅನೇಕ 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 ಸಂಗೀತ ದಿಗ್ಗಜರನ್ನು ಇವತ್ತು ನಾವು ನೋಡ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಕಾರಣ ಪುಟ್ಟರಾಜ ಗವಾಯಿಗಳವರು. ಅಂದು ಪುಟ್ಟಯ್ಯನಾಗಿ ಬಂದು ಈಗ ಪುಟ್ಟರಾಜ ಗವಾಯಿಗಳಾಗಿ ಎಲ್ಲರ ಹೃನ್ಮಂದಿರದೊಳಗೆ ಇವತ್ತು ಶಾಶ್ವತವಾಗಿ ಒಂದು ದೇವರ ಸ್ಥಾನವನ್ನು ಪಡೆದುಕೊಂಡು ನೆಲೆಯೂರ್ಯಾರ ಅಂದ್ರೆ ಅದಕ್ಕೆ ಕಾರಣ ಹಾನಗಲ್ ಕುಮಾರಸ್ವಾಮಿಗಳವರು, ಪಂಚಾಕ್ಷರಿ ಗವಾಯಿಗಳವರು, ಪುಟ್ಟರಾಜ ಗವಾಯಿಗಳವರು ಅನ್ನುವಂಥ ಮಾತು. ನಾನು ಆಗ್ಲೇ ಹೇಳಿದೆ, ಸಂಗೀತ ಅಂತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಕೂಡ ಬೇಕು. ಇವತ್ತು ನೋಡ್ರಿ, ಬಹಳಷ್ಟು ಮಂದಿ ಇವತ್ತು ಚಿಕ್ಕ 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 ವಯಸ್ಸಿಗೆ ಹೃದಯಾಘಾತಕ್ಕೆ ಒಳಗಾಗ್ಲಿಕ್ಕತ್ತಾರ. ಯಾಕಂದ್ರೆ ಬಹಳಷ್ಟು ಇವತ್ತು ಒತ್ತಡದ ಜೀವನದೊಳಗೆ ನಾವು ಬದುಕ್ಲಿಕ್ಕತ್ತೀವಿ. ಇವತ್ತು ಬೆಳಿಗ್ಗೆ ಪ್ರಾರಂಭ ಆತಂದ್ರೆ ಓಡೋದ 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 ಸಂಜೆ ತನಕನೂ ಕೂಡ ಇವತ್ತು ನಾವು ಓಡ್ತಾನೆ ಇದೀವಿ. ಬರೀ ಎದರಿಂದ ಓಡ್ಲಿಕ್ಕತ್ತೀವಿ ಅಂದ್ರೆ ದುಡಿಯೋದು ದುಡಿಯೋದು ದುಡಿಯೋದು, ಕತ್ತಿ ದುಡ್ದಂಗೆ ದುಡಿದು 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 ಇವತ್ತು ಏನಾಗಿದ್ದೀವಿ ಅಂದ್ರೆ ರೋಗಿಷ್ಠರಾಗ್ತಾ ಇದ್ದೀವಿ ನಾವೆಲ್ಲ. ಅದಕ್ಕೆ ಒಂದು ಒಳ್ಳೆಯ ಔಷಧ ಅಂದ್ರೆ ಅದು ಸಂಗೀತ ಅಂತಕ್ಕಂಥದ್ದು. ಅಂತಹ ಸಂಗೀತದಿಂದಲೇ ಅಂಧರು ಬದುಕಬೇಕು ಅನ್ನುವಂತಹ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಇವತ್ತು ಎಷ್ಟೋ ಅಂಧ ಅನಾಥ ಮಕ್ಕಳಿಗೆ ದಾರಿದೀಪವಾಗಿರ್ತಕ್ಕಂಥವ್ರು ಹಾನಗಲ್ಲ ಗುರುಕುಮಾರೇಶ್ವರ ಮಹಾಸ್ವಾಮಿಗಳವರು ಅನ್ನುವಂತಹ ಮಾತನ್ನು ಈ ಸಂದರ್ಭದೊಳಗೆ ನಾವು ಹೇಳಲೇಬೇಕಾಗ್ತದೆ ಅನ್ನುವಂಥದ್ದು. ಮೊನ್ನೆ ತಾನೇ ನಾವು ಗುರುಪೂರ್ಣಿಮೆಯನ್ನು ಆಚರಿಸಿದ್ದೇವೆ. ಅಂತಹ ಒಂದು ಗುರುಪೂರ್ಣಿಮೆಯೊಳಗೆ ನಾವೆಲ್ಲರೂ ಕೂಡ ಆ ಗುರುವಿನ ಒಂದು ಸ್ಮರಣೆಯನ್ನು ಮಾಡಿದ್ದೇವೆ. ಅದು ಅವತ್ತಿಗಷ್ಟೇ ಸೀಮಿತವಾಗಬಾರ್ದು, ನಿರಂತರವಾಗಿ ನಾವು ಆ ಗುರುವಿನ ಸ್ಮರಣೆಯನ್ನು ಮಾಡಬೇಕು, ಆ ಗುರುವಿನ ಸೇವೆಯನ್ನು ಮಾಡಬೇಕು ಅನ್ನುವಂಥ ಮಾತು. ಯಾಕಂದ್ರೆ ಪುಟ್ಟರಾಜಜ್ಜವರು ಒಂದು ವಚನದೊಳಗೆ ಬರೀತಾರೆ, ಗುರುವೇ ಶಿವನು, ಶಿವನೇ ಗುರುವು, ಅವರಲ್ಲಿ ಅಂತರವಿಲ್ಲವಯ್ಯ, ವ್ಯತ್ಯಾಸವನ್ನು ಕಲ್ಪಿಸಿದವಗೆ ರವರವ ನರಕ ತಪ್ಪದು ನೋಡ ಗುರುಕುಮಾರ ಪಂಚಾಕ್ಷರೇಶ್ವರ ಅಂತ. ಅಂದ್ರೆ ಇವತ್ತು ನಾವು ಆ ಶಿವನನ್ನು ನೋಡಿಲ್ಲ, ಅವ ಹೆಂಗದ ಅನ್ನೋದು ಕೂಡ ಗೊತ್ತಿಲ್ಲ. ಆದ್ರೆ ಆ ಶಿವ ಎಲ್ಲಿರ್ತಾನಂದ್ರೆ ಅದು ಗುರುವಿನೊಳಗಿರ್ತಾನ ಅನ್ನುವಂತಹ ಮಾತನ್ನ ಈ ಸಂದರ್ಭದೊಳಗೆ ಗುರುಗಳು ಅವ್ರ ವಚನದೊಳಗೆ ಬರೀತಾರೆ.
ಯಾಕಂದ್ರೆ ಇವತ್ತು ನೋಡ್ರಿ, ನಮ್ಮಂಥವರ ಬದುಕು ಇವತ್ತು ಕತ್ತಲಿನೊಳಗೆ ಮುಳುಗಿತ್ತು. ಈಗ ಕಣ್ಣಿದ್ದರ ಬದುಕು ಹೆಂಗಂದ್ರೆ ಅವ್ರಿಗೆ ಅಜ್ಞಾನದ ಕತ್ಲಷ್ಟೇ ಇತ್ತು, ಆದ್ರೆ ನಮಗೆ ಬದುಕೇ ಕತ್ಲಾಗಿತ್ತು. ಅಂತಹ ಕತ್ತಲಿಗೆ ಇವತ್ತು ಜ್ಞಾನದ ಬೆಳಕನ್ನು ತಂದು ಇವತ್ತು ನಮ್ಮ ತುತ್ತಿನ ಚೀಲವನ್ನು ತುಂಬಿಸ್ಕೊಳ್ಳುವ ಹಂಗ ಇವತ್ತು ಮಾಡ್ಯಾರ. ಇವತ್ತು ನಾವು ನಮ್ಮ ತುತ್ತಿನ ಚೀಲವನ್ನು ತುಂಬಿಸ್ಕೊಳ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಕಾರಣ ಗುರು ಅನ್ನುವಂಥದ್ದು. ಹಾಗಾಗಿ ಒಂದು ಲೈನನ್ನು ಹೇಳೋದಾದ್ರೆ, ಆ ಗುರು ಏನು ಮಾಡ್ತಾನಂದ್ರೆ ನಮ್ಮ ಬಾಳಿಗೆ ಹೊಸ ಬದುಕನ್ನು ಕೊಡ್ತಾನ. ಆ ಹರ ಅಂಧರನ್ನಾಗಿ ನಮ್ಮನ್ನು ಭೂಮಿಗೆ ಬಿಟ್ಟ ಬಿಟ್ಟ ಆ ಹರ ಸುಮ್ಮನಿರಲಿಲ್ಲ, ಹರನೇ ಗುರುವಾಗಿ ಗುರುಪುಟ್ಟ ರಾಜನಾಗಿ ಬದುಕನ್ನು ಕೊಟ್ಟ ಅನ್ನುವಂತಹ ಮಾತಿನೊಂದಿಗೆ ಈ ಚಾನಲನ್ನು ತಾವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಅನೇಕ ವಿಚಾರಗಳು ನಿಮಗೆ ಸಿಗ್ತಾ ಹೋಗ್ತಾವ ಅನ್ನುವಂಥ ಮಾತನ್ನು ಹೇಳ್ತಾ, ತಾವೆಲ್ಲರೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಹಾಗೆಯೇ ನಿಮ್ಮ ಸ್ನೇಹಿತರಿಗೆ, ಬಂಧುಗಳಿಗೆ ಎಲ್ಲರಿಗೂ ಕೂಡ ಇದನ್ನು ಶೇರ್ ಮಾಡಿರಿ, ನಮ್ಮನ್ನು ಪ್ರೋತ್ಸಾಹಿಸ್ರಿ ಅನ್ನುವಂಥ ಮಾತನ್ನು ಹೇಳ್ತಾ, ಅದರ ಜೊತೆಗೆ ತಂದೆ ತಾಯಿಗಳನ್ನು, ಗುರುಗಳನ್ನು ನಿರಂತರವಾಗಿ ತಾವು ಸ್ಮರಣೆ ಮಾಡಿಕೊಳ್ಳ್ರಿ, ಸಾಧ್ಯವಾದರೆ ಅವರು ಸೇವೆ ಮಾಡಿರಿ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಈ ಮಾತುಗಳನ್ನು ಗುರುವಿನ ಪಾದಕ್ಕೆ ಅರ್ಪಿಸ್ತಾ ಇದ್ದೀನಿ. ಜೈ ಗುರುಪುಟ್ಟರಾಜ.